ನಿಮ್ಮ ಮೊದಲ ಪ್ರಶ್ನೆ, ಮೀನು ತಿಂದ ನಂತರ ಯಾವ ಪದಾರ್ಥ ತಿಂದರೆ ಮನುಷ್ಯ ಅಸ್ವಸ್ಥನಾಗುತ್ತಾನೆ? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ನಿಂಬೆಹಣ್ಣು, ಸಿ ಮೊಸರು ಮತ್ತು ಡಿ ಸಿಹಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಸರು. ಮೀನು ತಿಂದ ನಂತರ ಮೊಸರನ್ನು ತಿನ್ನುವುದರಿಂದ ಮನುಷ್ಯ ಅಸ್ವಸ್ಥನಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 2, ಚಹಾವನ್ನು ಮತ್ತೆ ಮತ್ತೆ ಕುದಿಸಿ ಕುಡಿದರೆ ಯಾವ ತೊಂದರೆ ಬರುವುದು? ಆಪ್ಷನ್ಸ್: ಎ ಅಜೀರ್ಣತೆ, ಬಿ ಕ್ಯಾನ್ಸರ್, ಸಿ ಹೃದಯಾಘಾತ ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಚಹಾವನ್ನು ಮತ್ತೆ ಮತ್ತೆ ಕುದಿಸಿ ಕುಡಿಯುವುದರಿಂದ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 3, ಯಾವ ಹಣ್ಣು ತಿನ್ನುವುದರಿಂದ ಜೀರ್ಣಕ್ರಿಯಾಶಕ್ತಿ ಹೆಚ್ಚುವುದು? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ದಾಳಿಂಬೆ, ಸಿ ಮೋಸಂಬಿ ಮತ್ತು ಡಿ ಬೆರಿಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಬೆರಿಹಣ್ಣು. ಬೆರಿ ಹಣ್ಣನ್ನು ತಿನ್ನುವುದರಿಂದ ಜೀರ್ಣಕ್ರಿಯಾಶಕ್ತಿ ಹೆಚ್ಚುತ್ತದೆ. ಪ್ರಶ್ನೆ 4, ಮಾನವ ದೇಹದಲ್ಲಿ ಯಾವ ಅಂಗವು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವುದಿಲ್ಲ? ಆಪ್ಷನ್ಸ್: ಎ ಜಠರ, ಬಿ ಕರುಳು, ಸಿ ಹೃದಯ ಮತ್ತು ಡಿ ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ. ಮಾನವ ದೇಹದಲ್ಲಿ ಹೃದಯವು ಯಾವುದೇ ಕಾರಣಕ್ಕೂ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವುದಿಲ್ಲ. ಪ್ರಶ್ನೆ 5, ಯಾವ ಪ್ರಾಣಿಯ ಕಣ್ಣುಗಳು ಮಾನವ ಕಣ್ಣುಗಳ ಹತ್ತಿರದ ಹೋಲಿಕೆಯನ್ನು ಹೊಂದಿದೆ? Options: A chimpanzee, B gorilla, C ಕೋತಿ ಮತ್ತು ಡಿ ಪಾರಿವಾಳ. ಸರಿಯಾದ ಉತ್ತರ ಆಪ್ಷನ್ ಎ ಚಿಂಪಾಂಜಿ. ಚಿಂಪಾಂಜಿಯು ಮಾನವನ ಕಣ್ಣುಗಳ ಹತ್ತಿರದ ಹೋಲಿಕೆಯನ್ನು ಹೊಂದಿವೆ. ಪ್ರಶ್ನೆ 6, ಮೈಗ್ರೇನ್ ತಲೆನೋವಿನಿಂದ ಪರಿಹಾರವನ್ನು ಯಾವ ಹಣ್ಣು ಕಡಿಮೆ ಮಾಡುತ್ತದೆ? ಆಪ್ಷನ್ಸ್: ಎ ಚೆರ್ರಿ ಹಣ್ಣು, ಬಿ ಸೀಬೆಹಣ್ಣು, ಸಿ ಡ್ರ್ಯಾಗನ್ ಫ್ರೂಟ್ ಮತ್ತು ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸೀಬೆಹಣ್ಣು. ಸೀಬೆಹಣ್ಣನ್ನು ಮೈಗ್ರೇನ್ ತಲೆನೋವು ಇದ್ದವರು ತಿನ್ನುವುದರಿಂದ ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 7, ಯಾವ ಜೀವಿ ಹಸಿವಾದಾಗ ತನ್ನ ದೇಹವನ್ನು ತಾನೇ ತಿಂದುಕೊಳ್ಳುತ್ತದೆ? ಆಪ್ಷನ್ಸ್: ಎ ಇಲಿ, ಬಿ ಮೊಸಳೆ, ಸಿ ಉಡ ಮತ್ತು ಡಿ ಹಾವು.
ಸರಿಯಾದ ಉತ್ತರ ಆಪ್ಷನ್ ಎ ಇಲಿ. ಇಲಿಯು ತನಗೆ ಹಸಿವಾದಾಗ ತನ್ನ ದೇಹವನ್ನು ತಾನೇ ತಿಂದುಕೊಳ್ಳುತ್ತದೆ. ಪ್ರಶ್ನೆ 8: ಬೇರೆಯವರ ಚಪ್ಪಲಿ ಹಾಕಿಕೊಂಡರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಧನನಷ್ಟ, ಬಿ ಕೆಲಸ ಹಾಳು, ಸಿ ಕಷ್ಟ ಹೆಚ್ಚು ಮತ್ತು ಡಿ ಅಕಾಲ ಮರಣ. ಸರಿಯಾದ ಉತ್ತರ ಆಪ್ಷನ್ ಸಿ ಕಷ್ಟ ಹೆಚ್ಚಾಗುವುದು. ಬೇರೆಯವರ ಚಪ್ಪಲಿ ಹಾಕಿಕೊಳ್ಳುವುದರಿಂದ ಅವರ ಕಷ್ಟಗಳು ನಮಗೂ ಕೂಡ ತಲುಪುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಪ್ರಶ್ನೆ 9: ಅತಿ ಹೆಚ್ಚು ಶ್ವಾನ ಅಥವಾ ನಾಯಿ ಮಾಂಸವನ್ನು ತಿನ್ನುವ ದೇಶ ಯಾವುದು ಎಂದು ಗುರುತಿಸಲಾಗಿದೆ? Options: A Bharat, B Canada, C Iran ಮತ್ತು ಡಿ ಚೀನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಅತಿ ಹೆಚ್ಚು ನಾಯಿ ಮಾಂಸವನ್ನು ತಿನ್ನುವ ದೇಶ ಚೀನಾ ದೇಶ ಎಂದು ಗುರುತಿಸಲಾಗಿದೆ. ಪ್ರಶ್ನೆ 10: ಸ್ತ್ರೀಯರ ಗರ್ಭಪಾತ ಆಗಲು ಯಾವ ವಿಟಮಿನ್ ಕೊರತೆ ಎಂದು ಹೇಳಲಾಗಿದೆ? Options: A vitamin B, B vitamin E, C vitamin A ಮತ್ತು ಡಿ ವಿಟಮಿನ್ ಎಂ. ಸರಿಯಾದ ಉತ್ತರ option B vitamin E. Vitamin ಇನ ಕೊರತೆಯಿಂದ ಸ್ತ್ರೀಯರಿಗೆ ಗರ್ಭಪಾತ ಆಗಲು ಕಾರಣವಾಗುತ್ತದೆ.